Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಆಲ್ರೆಡಿ ಒಂಬತ್ತು ಕಾಲಾಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾರೋ ಅಂಥದ್ದು. ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸನೂ ಮುಗಿಸಿ, ಹಾಗೆ ದೇವ್ರ ಪೂಜೆನೂ ಕೂಡ ಮಾಡಿ ಮುಗಿಸಿ ಊರಿಗೆ ಹೊರಡ್ತಾ ಇದ್ದೀವಿ. ಇನ್ನು ಹಾಗೆ ಹೊರಡ್ತಾ ಇದ್ದಾಗೆ ಇಲ್ಲೇ ಶಾಪಿಂಗ್ ಸಿಟಿಗೆ ಬಂದ್ವಿ. ಏನೋ ಒಂದಷ್ಟು ತೊಗೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಅದ್ರ ಜೊತೆಗೆ ಕನುಷಿ ಏನೇ ಬೇರೆ ಕೆಲ್ಸಕ್ಕೆ ಹೋದ್ರೂ ಅವಳದು ಒಂದಷ್ಟು ತಿಂಡಿಗಳೇನಾದರೂ ನೋಡಲೇಬೇಕು ಅವಳು, ಅದಕ್ಕೋಸ್ಕರ ಅವಳು ಅದನ್ನು ನೋಡ್ತಾಯಿದ್ಲು. ಇನ್ನು ನಾನು ನನಗೇನು ಬೇಕಿದೆ ಅದನ್ನು ತೊಗೊಳ್ಳೋಣ ಅಂತ ಹೇಳಿ ನಾನು ಹುಡುಕೊರಟೆ. ಇನ್ನು ಕನುಷಿ ಯಾವುದೋ ಒಂದು ತಿಂಡಿ ತಂದಿದ್ಲು, ಅದು ತಿನ್ನೋದಕ್ಕೆ ನಂಗೆ ಒಂಚೂರು ಇಷ್ಟ ಆಗ್ತಾಯಿರಲಿಲ್ಲ.
ಅಸಹ್ಯವಾಗೈತೆ. ತಗೋ ನಂಗ.
Thank you.
ಯಪ್ಪ, ಬಿಸ್ಕೆಟ್ಗೆ ಈ ವೈಟ್ ಚಾಕ್ಲೇಟ್ ಮೆಲ್ಟ್ ಮಾಡ್ಬಿಟ್ಟು ಎಜ್ಜಿರಂಗೈತೆ ಅಷ್ಟೇನೆ.
ಎಲ್ಲದು ಕವರು?
ಅವಳ ಹತ್ರನೇ ಬಾಕ್ಸ್ ಇಲ್ಲಿ.
ಇನ್ನು ಕನುಷಿ ತೊಗೊಂಡಿರೋದು ಅದು ಏನೋ ಡಿಫ್ರೆಂಟ್ ಆಗಿತ್ತು. ಏನು ಬಿಸ್ಕೆಟ್ಗೆ ವೈಟ್ ಚಾಕ್ಲೇಟ್ ಅಂದರೆ ಸ್ಟ್ರಾಬೆರಿ ಫ್ಲೇವರ್ದು ವೈಟ್ ಚಾಕ್ಲೇಟ್ನ ಡಿಪ್ ಮಾಡ್ದಾಗಿತ್ತು. ನಾನು ಕೂಡ ಕೂದಲು ಆರಲಿ ಅಂತ ಹೇಳಿಬಿಟ್ಟು ಕೂದಲು ಬಿಚ್ಚಿದ್ದೆ. ಅಂದರೆ ಬೆಳಗ್ಗೆ ಸ್ನಾನ ಮಾಡಿದ್ದು. ಈ ಸೆಕೆನಲ್ಲಿ ಇನ್ನು ಒಂದಷ್ಟು ಬೇವತ್ತು ಒದ್ದೆ ಅನಿಸ್ತಾ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಗಾಳಿಗೆ ಆರಲಿ ಅಂತ ಹೇಳಿಬಿಟ್ಟು ನಾನು ಕೂಡ ಕೂದಲು ಬಿಚ್ಚಿ ಕೂತಿದ್ದೆ. ಹಾಗೆ
ಸಾನಿಗೆ ಊರ್ಗ್ ಬರಕ್ಕೆ ಇಷ್ಟ ಇಲ್ಲ ಅಲ್ವಾ ಸಾನು?
ಯಾವಾಗಲೇ ಜರ್ನಿ ಮಾಡಬೇಕಾದ್ರೂ ಈ ಥರ ಸಾಂಗ್ಸ್ನ ಪ್ಲೇ ಮಾಡೋದು ಸಂತಕ್ಕೆ ತುಂಬ ಇಷ್ಟ. ಮ್ಯೂಸಿಕ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ಸಂತು. ಮುಂಚೆಯಿಂದನೂ ಹಾಗೆಯೇ ಅವರಿಗೆ, ಅವರು ಕೂಡ ಲಿರಿಕ್ಸ್ ಎಲ್ಲ ಬರೀತಾರೆ, ಹಾಗೆ ಕಂಪೋಸ್ ಎಲ್ಲ ಮಾಡ್ತಾರೆ ಅಂತ ಮುಂಚೆ ವಿಡಿಯೋಗಳಲ್ಲೂ ಹೇಳಿದ್ದೀನಿ. ಇನ್ನು ಓಲ್ಡ್ ಓಲ್ಡ್ ಸಾಂಗ್ಸ್ಗಳಂದರೆ ಇನ್ನೂ ಜಾಸ್ತಿನೇ ಇಷ್ಟಪಡ್ತಾರೆ. ಇನ್ನು ಹಾಗೆ ಬರ್ತಾ ಅಂದಿವೆ. ತುಂಬ ಬಿಸಿಲಿತ್ತು ಅಂತ ಹೇಳಿ ಎಳ್ನೀರು ಕುಡಿಯೋಣ ಅಂತ ಹೇಳಿ ನಿಲ್ಲಿಸಿದ್ವಿ. ಇನ್ನು ಎಳ್ನೀರು ಕುಡಿದು ನಾವು ಕೂಡ ಹೋದ್ವಿ ಮನೆ ಹತ್ರ. ಅಂದರೆ ಫಸ್ಟಿಗೆ ಗೋಲ್ಡ್ ಅಂಗಡಿಗೆ ಹೋಗೋಣ ಅಂತ ಹೊರಡ್ತಾ ಇದ್ವಿ. ಅಂದರೆ ಟೈಟಲ್ ತಮ್ನೇಲಲ್ಲೇ ಗೊತ್ತಾಗಿರುತ್ತೆ ನಾನು ಇವತ್ತು ಗೋಲ್ಡ್ ತೊಗೊಳೋದಕ್ಕೆ ಅಂತಲೇ ಮೈಸೂರಿಗೆ ಬಂದಿರೋದು. ಇನ್ನು ಭವ್ಯ, ಮಮ್ಮಿ, ಮುದ್ದು ಎಲ್ಲರೂ ಕರ್ಕೊಂಡು ಗೋಲ್ಡ್ ಅಂಗಡಿ ಹತ್ರ ಹೋದ್ವಿ. ಇನ್ನು ನಾನು ಯಾವಾಗಲೂ ಗೋಲ್ಡ್ ಪರ್ಚೇಸ್ ಮಾಡೋದು ಇಲ್ಲೇ ಚಾಮುಂಡೇಶ್ವರಿ ಗೋಲ್ಡ್ ಜ್ಯುವೆಲರ್ಸಲ್ಲಿ, ಅಂದರೆ ಗೋಲ್ಡ್ ಆ್ಯಂಡ್ ಸಿಲ್ವರ್ ಜ್ಯುವೆಲರ್ಸ್ ಅಂತ ಹೇಳಿ ಇಲ್ಲೇ ಪರ್ಚೇಸ್ ಮಾಡುವಂಥದ್ದು. ನಾನು ಆಲ್ಮೋಸ್ಟ್ ನನ್ನ ಹತ್ರ ಇರೋ ಏನಿದೆ ಅದೆಲ್ಲ ಗೋಲ್ಡು ಕೂಡ ಇದೇ ಅಂಗಡಿನಲ್ಲೇ ಪರ್ಚೇಸ್ ಮಾಡಿರೋ ಅಂಥದ್ದು. ಇನ್ನು ನಾನು ಮುಂಚೆ ಬ್ಯಾಂಗ್ಳೂರಲ್ಲಿ ಗೋಲ್ಡ್ ತೊಗೊಳೋದಕ್ಕೆ ಹೋಗ್ತೀನಿ ಅಂತ ಹೇಳಿ ತನಿಷ್ ಜ್ಯುವೆಲರಿದು ಒಂದು ವೀಡಿಯೋ ಮಾಡಿದ್ದೆ.
ಕಡಿಮೆ ಜನ ಅವ್ರೆ, ಕಡಿಮೆ ಜನ ಒಳಗಡೆ.
ಬಟ್ ಆದರೆ ಅಲ್ಲಿ ನಾನು ತೊಗೊಂಡಿದ್ದಲ್ಲ, ಡಿಸೈನ್ಸು ಮತ್ತು ಸೈಜ್ನ ನೋಡೋದಕ್ಕೆ ಅಂತೇಳಿ ಸಂತು ಗೊತ್ತಿರೋರ್ಗೆ ಹೇಳಿಬಿಟ್ಟು ಕರ್ಕೊಂಡೋಗಿದ್ರು ಅಲ್ಲಿಗೆ. ಯಾವಾಗಲೂ ಡಿಸೈನ್ಸ್ ಇಲ್ಲೇ ನೋಡ್ತಿದ್ದೆ, ಬಟ್ ಸುಮ್ಮನೆ ನೋಡೋಣ ಅಂತ ಹೇಳಿ ಅಲ್ಲಿ ಹೋಗಿದ್ವಿ. ಇನ್ನು ಇಲ್ಲಿ ಕೂಡ ತುಂಬ ಡಿಸೈನ್ಸ್ ಇರುತ್ತೆ. ಆ ಡಿಸೈನ್ಸ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಅಂಥದ್ದು ಇರುತ್ತೆ. ತುಂಬ ಡಿಸೈನ್ಸ್ ಅಷ್ಟೇ ಅಲ್ಲ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ ಡಿಸೈನ್ಸ್ ಎಲ್ಲ. ಅದಕ್ಕೋಸ್ಕರ ನಾನು ಯಾವಾಗಲೂ ಇಲ್ಲೇ ಮಾಡೋಕ್ಕೆ ಹೇಳ್ತೀನಿ. ನಾನು ಜಸ್ಟ್ ಕಾಲ್ ಮಾಡಿ ಹೇಳ್ತೀನಿ ಅಷ್ಟೇ ಇವರಿಗೆ. ಅವರು ರೆಡಿ ಮಾಡಿದ್ದಾದಮೇಲೆ ಬಂದು ತೊಗೊಂಡು ಹೋಗ್ತೀವಿ. ತುಂಬ ದಿನವೇ ಆಗಿತ್ತು, ಟೂ ಮಂತ್ಸ್ ಆಗಿತ್ತು ನಾನು ಆಲ್ರೆಡಿ ಅವರಿಗೆ ಮಾಡೋದಕ್ಕೆ ಹೇಳಿ. ಇನ್ನು ಇದೆಲ್ಲ ಆದಮೇಲೆ ಗೋಲ್ಡ್ ರೇಟ್ ತುಂಬ ಜಾಸ್ತಿ ಆಗಿದೆ ಅಲ್ವಾ, ಇವಾಗ ಸಿಲ್ವರಲ್ಲೂ ಕೂಡ ಗೋಲ್ಡನ್ನ ಮಾಡ್ತಿದ್ದಾರೆ. ಅಂದರೆ ಗೋಲ್ಡ್ ರೀತಿ ಮಾಡ್ತಿದ್ದಾರೆ ನೆಕ್ಲೆಸ್ ಎಲ್ಲದನ್ನು ಕೂಡ. ಅದಕ್ಕೋಸ್ಕರ ನೋಡೋಣ ಅಂತ ಅದಕ್ಕೆ ಬಂದೆ. ಇದೆಲ್ಲ ಸಿಲ್ವರಿಂದ ಮಾಡಿರೋ ಅಂಥ ಜ್ಯುವೆಲರಿಗಳು, ಅದನ್ನು ಚೆಕ್ ಮಾಡೋಣ ಅಂತ ಬಂದೆ. ಈ ಮುತ್ತಿನ ಸರ ನಂಗೆ ತುಂಬ ಇಷ್ಟ ಆಯಿತು. ಕೃಷ್ಣ ಮತ್ತು ರಾಧಾಕೃಷ್ಣದು ಪೆಂಡೆಂಟ್ ಇತ್ತು. ಹಾಗೆ ನನಗೆ ಸರ ತುಂಬ ಇಷ್ಟ ಆಯಿತು. ಆ ಪೆಂಡೆಂಟ್ಗಿಂತ ಜಾಸ್ತಿ ಇಷ್ಟ ಆಗಿದ್ದು ಸರ. ಪುಟ್ಟ ಪುಟ್ಟದಾಗಿರೋ ಮುತ್ತಿನ ಮಣಿಗಳನ್ನ ಹಾಕಿ ಅಲ್ಲಲ್ಲಿ ಸಿಲ್ವರಲ್ಲಿ ಜ್ಯುವೆಲರಿನ ಮಾಡಿದರು. ಇದ್ರ ಪ್ರೈಸ್ ಬಂದು ಜಸ್ಟ್ ಸೆವೆನ್ ತೌಸಂಡ್ ಅಷ್ಟೇ ಇದ್ದಿದ್ದು. ತುಂಬ ಇಷ್ಟ ಆಯಿತು ಇದೂ ಕೂಡ. ಅಂದರೆ ನನ್ನ ಹತ್ರ ಮುಂಚೆನೇ ಒಂದು ಮುತ್ತಿಂದು ಚೌಕರ್ ಇದೆ, ಅದಕ್ಕೆ ಮ್ಯಾಚಿಂಗ್ ಆಗೋ ರೀತಿ ಗೋಲ್ಡ್ ಮಾಡಿಸ್ಬೇಕು. ನೋಡೋಣ, ಸುಮ್ಮನೆ ಹಾಗೆ ಸಿಲ್ವರ್ ತೊಗೊಳ್ಳೋಣ, ಜಾಸ್ತಿ ಕಾಸ್ಟ್ಲಿ ಅಲ್ವಾ ಇದು ಅಂತ ಹೇಳಿ ನೋಡೋಣ ಅಂತ ಬಂದೆ. ಜಸ್ಟ್ ಸೆವೆನ್ ತೌಸಂಡ್. ಡಿಸೈನು ಕೂಡ ತುಂಬ ಇಷ್ಟ ಆಯಿತು. ಇನ್ನು ಈ ಹಾರನೂ ಕೂಡ ತುಂಬ ಇಷ್ಟ ಆಯಿತು. ಅಂದರೆ ಈ ಕಾಸು ಬರುತ್ತಲ್ವ, ಕಾಸಿನ ಸರ, ಅದೇ ರೀತಿ ಈ ರೀತಿ ಲಾಂಗ್ ನೆಕ್ಲೆಸ್ನ ಮಾಡಿದ್ದಾರೆ. ಇದನ್ನು ಕೂಡ ಇದ್ರ ಪ್ರೈಸ್ ಬಂದು ಹದಿನೇಳು ಸಾವಿರ ಇತ್ತು ಇದನ್ನು ಕೂಡ. ಬಟ್ ಆದರೆ ಚೆನ್ನಾಗಿತ್ತು ಅನಿಸ್ತು. ನಾನು ಕೇಳಿದೆ ಅವರಿಗೆ, ವಿಚಾರಿಸ್ತಾ ಇದ್ದೆ ಕಲರ್ ಶೇಡ್ ಏನಾದರೂ ಹೋಗುತ್ತಾ ಹೇಗೆ ಅಂತ ಹೇಳಿ. ಅದಕ್ಕೋಸ್ಕರ ಅವ್ರು ಹೇಳ್ತಾಯಿದ್ರು, ಇಲ್ಲ ಪರ್ಫ್ಯೂಮ್ ಯೂಸ್ ಮಾಡಿದ್ರೆ ಹೋಗುತ್ತೆ ಕಲರು, ಇಲ್ಲಾಂದರೆ ಏನು ಹೋಗೋದಿಲ್ಲ ಅಂತ ಹೇಳಿ ಹೇಳ್ತಾಯಿದ್ರು. ಇನ್ನು ಭವ್ಯಾಗೆ ರೇಗಿಸ್ತಾ ಇದ್ದೆ, ಇದೇ ರೀತಿ ಗೋಲ್ಡ್ ಮಾಡಿಸೋದಕ್ಕೆಲ್ಲ ಎಷ್ಟು ಕಾಸ್ಟ್ಲಿ ಆಗುತ್ತೆ ಅಂತ ಹೇಳಿ ಅವಳನ್ನ ಕೇಳಿ ರೇಗಿಸ್ತಾ ಇದ್ದೆ. ಇನ್ನು ತುಂಬ ಚೆನ್ನಾಗಿದೆ ಅಂತ ಅನಿಸ್ತು. ಹದಿನೇಳು ಸಾವಿರ ಪರವಾಗಿಲ್ಲ, ವರ್ತಿದೆ, ಕೊಡ್ಬೋದು ಅನಿಸ್ತು. ಅಂದರೆ ಇದು ರೀಸೇಲ್ ರೀಸೇಲ್ ವ್ಯಾಲ್ಯೂ ಕೂಡ ಇರುತ್ತೆ, ಅಂದರೆ ಸಿಲ್ವರ್ ಆಗಿರೋದ್ರಿಂದ. ಇನ್ನು ಇಲ್ಲೆಲ್ಲ ಸಿಲ್ವರ್ ಐಟಮ್ಸೇ ಇರೋದು, ತುಂಬ ವೆರೈಟೀಸ್ ಇರುತ್ತೆ ಇವ್ರ ಹತ್ರ. ನಂಗೆ ತುಂಬ ಇಷ್ಟ ಆಗುತ್ತೆ ಗೋಲ್ಡ್ ಅಂಗಡಿನಲ್ಲಿ ಪ್ರತಿಯೊಂದು ರೀತಿದು ಸಿಲ್ವರ್ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಎಲ್ಲದರಲ್ಲೂ ವೆರೈಟಿ ಚೆನ್ನಾಗಿದೆ. ಅದಕ್ಕೋಸ್ಕರನೇ ಇಲ್ಲಿ ಬರೋ ಅಂಥದ್ದು. ಇನ್ನು ಅಲ್ಲಿ ಚೆಕ್ ಮಾಡಿ ಒಂದಷ್ಟು ರೀತಿ ನೋಡಿದ್ವಿ. ಇನ್ನು ಇದು ಒಂಥರ ಈ ನಾಗರು ಅಂತ ಬರುತ್ತಲ್ಲ, ಅದಕ್ಕೆ ಆ ರೀತಿ ಮಣಿಗಳು, ಸ್ಟೋನ್ಸ್ಗಳು, ಇದೇನೋ ಒಂದು ರೀತಿ ಇದೆ. ಇದು ಗೋಲ್ಡ್ಗೂ ಕೂಡ ಹಾಕಿರ್ತಾರೆ ತುಂಬ ಕಡೆ. ಅದು ಸಪ್ರೇಟು ಫೋರ್ ಹಂಡ್ರೆಡ್ ರುಪೀಸ್ ಏನೋ ಅದು ಅಂತ ಹೇಳಿದ್ರು. ಒಂದಷ್ಟು ಡಿಸೈನ್ ನೋಡಿದ್ವಿ ನಾನು ಭವ್ಯ ಇಬ್ಬರೂ ನೋಡ್ತಾ. ಸಂತುಗೆ ಹಾಗೂ ಕೇಳಿದೆ ತಗೊಳ್ಳ ಅಂತ ಹೇಳಿ. ಸಂತು ಹೇಳ್ತಾಯಿದ್ರು, ಈಗ ತೊಗೊಂಡಿರೋದೇ ಸಾಕು, ಗೋಲ್ಡ್ಗೆ ದುಡ್ಡು ಕೊಡೋಣ ಬಾ ಫಸ್ಟು, ಆಮೇಲಿಂದ ಇದನ್ನು ಬೇಕಿದ್ರೆ ನೋಡೋಣ ಅಂತ ಹೇಳ್ತಾಯಿದ್ರು. ಇನ್ನು ಇಲ್ಲೂ ಒಂದು ಮುತ್ತಿನ ಹಾರ ಇತ್ತು. ಏನೋ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿದೆ ಮುತ್ತಿನ ಹಾರ ನೋಡೋದಕ್ಕೆ, ಅದಕ್ಕೋಸ್ಕರ ನೋಡ್ತಾ ಇದ್ದೆ. ಇನ್ನು ಕನುಷಿ ಮುದ್ದು ಇಬ್ಬರೂ ಕೆಳಗಡೆ ಆಡ್ತಾಯಿದ್ರು, ಅದಕ್ಕೆ ಅವ್ರನ್ನ ಹಾಗೆ ಹೊರ್ಗೆ ಹೋಗ್ಬಿಡ್ತಾರೆ ಅಂತ ಮೇಲಿಂದ ನೋಡಿದೆ. ಇನ್ನು ಅದಾದಮೇಲೆ ಸಂತು ಹೊರಗೋಗಿ ಮುದ್ದುಗೆ ಅಂತ ಹೇಳಿ ಚಾಕ್ಲೇಟ್ ತಂದು ಕೊಟ್ಟಿದ್ರು. ಅದನ್ನು ಸಾನು ಕೇಳ್ತಾಯಿದ್ರು, ನಾನು ಕೊಡಲ್ಲ ಅಂತ ಹೇಳಿ ಆಟ ಮಾಡ್ತಾಯಿದ್ದ. ಸಂತು ನಾನೇ ಓಪನ್ ಮಾಡ್ತೀನಿ ಅಂತ ಕೇಳಿ ಈಸ್ಕೊಡ್ತಾ ಅಂದರೆ ಓಪನ್ ಮಾಡಿ ಕೊಡ್ತಾಯಿದ್ರು. ಇನ್ನು ಅದಾದಮೇಲೆ ನಾವು ಕೂಡ ಬಂದಿರೋ ಕೆಲಸ ಮುಗಿಸೋಣ ಅಂತ ಬಂದ್ವಿ. ತುಂಬ ರಶ್ ಇರುತ್ತೆ ಯಾವಾಗ್ಲೂ ಕೂಡ, ಬಂದಾಗ ಮಾತಾಡೋದಕ್ಕೆ ಸಿಗೋದೇ ಕಷ್ಟ ಇವರು, ಆ ರೀತಿ ರಶ್ ಇರುತ್ತೆ ಯಾವಾಗಲೂ. ಅದಕ್ಕೆ ಬೆಳಗ್ಗೆ ಬೆಳಗ್ಗೆನೇ ಬಂದ್ಬಿಡಿ ದಿವ್ಯಾ ಬರೋದಿದ್ರೆ ಅಂತ ಹೇಳ್ತಾಯಿದ್ರು. ಇನ್ನು ಒಂದಷ್ಟು ಬಳೆ ಡಿಸೈನ್ಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ. ಇನ್ನು ನಾನು ಮಾಡೋಕ್ಕೆ ಕೊಟ್ಟಿದ್ದು ಇದು ನೆಕ್ಲೆಸ್ ಕೊಟ್ಟಿದ್ದೆ. ಈ ಡಿಸೈನು ನೋಡೋದಕ್ಕೆ ಹಳೇದು ಅಂತ ಕೆಲವೊಬ್ರಿಗೆ ಅನಿಸುತ್ತೆ, ಬಟ್ ಆದರೆ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೀಗೆ ಜಾಯ್ ಆಲುಕ್ಕಾಸ್ಗೆ ಏನೋ ನೋಡೋಣ ಅಂತ ಸುಮ್ಮನೆ ಹೋಗಿದ್ದೆ. ಅಲ್ಲಿ ಹೋಗಿದ್ದಾಗ ತುಂಬ ವೆರೈಟಿ ಡಿಸೈನ್ಸ್ನ ನೋಡಿದೆ, ಬಟ್ ಆದರೆ ಇದು ಹಾಕೊಂಡ ತಕ್ಷಣ ತುಂಬ ಇಷ್ಟ ಆಯಿತು. ನೋಡೋದಕ್ಕಷ್ಟು ಚೆನ್ನಾಗಿಲ್ಲದೆ ಇದ್ದರೂ ಕತ್ನಲ್ಲಿ ಹಾಕ್ದಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೋಸ್ಕರ ನಾನು ತುಂಬ ಸ್ಕ್ರೀನ್ಶಾಟ್ ತೆಗೆದಿಟ್ಕೊತೀನಿ ಯಾವಾಗ್ಲೂ ಕೂಡ. ಇವರು ಕೂಡ ಸ್ಟೇಟಸ್ಗೆ ಅವಾಗವಾಗ ತುಂಬ ಡಿಸೈನ್ಸ್ಗಳನ್ನ ಹಾಕ್ತಾಯಿದ್ರು. ಎಷ್ಟೊಂದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೆ, ಬಟ್ ಆದರೆ ಏನೋ ಗೊತ್ತಿಲ್ಲ, ಇದು ತುಂಬ ಇಷ್ಟ ಆಗ್ಬಿಡ್ತು. ಅದಕ್ಕೋಸ್ಕರ ಪರವಾಗಿಲ್ಲ ಇದೇ ಡಿಸೈನ್ನ ಮಾಡೋದಕ್ಕೆ ಕೊಡೋಣ ಅಂತ ಅಂದ್ಕೊಂಡ್ವಿ. ಓಲ್ಡ್ ಡಿಸೈನ್ ಅಂತ ಅನಿಸುತ್ತೆ, ಬಟ್ ಆದರೆ ಇವಾಗ ಟ್ರೆಂಡಿಂಗ್ ಓಲ್ಡು ಕೂಡ ಟ್ರೆಂಡ್
ಮಾಡಲ್ ಬಿಡವ.
ಹಾಕ್ತೀನಿ ಇದು.
ಆಗ್ತಿದೆ ಅಲ್ವಾ, ಅದಕ್ಕೋಸ್ಕರ ಪರವಾಗಿಲ್ಲ ಈ ಡಿಸೈನ್ ನನಗಿಷ್ಟ ಆಯಿತು ಅಂತೇಳಿ ಇದೇ ಡಿಸೈನ್ನ ಮಾಡೋದಕ್ಕೆ ಕೊಟ್ಟಿದ್ದೆ. ಇನ್ನು ಅದಾದಮೇಲೆ ಅದ್ರ ಜೊತೆಗೆ ರಿಂಗ್ನೂ ಕೂಡ ಕೊಟ್ಟಿದ್ದೆ. ಆ ರಿಂಗು ಸಂತೋಗೆ ಆನ್ಲೈನಲ್ಲಿ ಹುಡುಕಿ ಅಂದರೆ ಡಿಸೈನ್ ಹೇಳಿದರು. ಅಂದರೆ ಅವ್ರಿಗೆ ಇನ್ಶಿಲ್ ಇರೋದು ಬೇಕಿತ್ತಂತೆ. ನಾನು ನಿಂದು ಇನ್ಶಿಲ್ ಹಾಕ್ಸ್ಕೊತೀನಿ ಡಿ ಅಂತ ಹೇಳಿ ಅಂತ ಹೇಳಿದರು. ಅದಕ್ಕೋಸ್ಕರ ಅವರು ಈ ರೀತಿ ಮಾಡಿಸ್ಕೊಂಡಿದ್ರು. ಇನ್ನು ನಾನು ಒಂದು ರಿಂಗ್ನ ಮಾಡಿಸ್ಕೊಂಡಿದ್ದೆ. ಆ ರಿಂಗು ಅಂದರೆ ಇವ್ರ ಹತ್ರನೇ, ಅಂದರೆ ಇವರು ಸ್ಟೇಟಸ್ಗೆ ಹಾಕಿದಾಗ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೆ. ಅದೇ ಡಿಸೈನ್ನ ಹೇಳಿ ನಾನು ರಿಂಗ್ನ ಮಾಡಿಸ್ಕೊಂಡಿದ್ದಂಥದ್ದು. ಅಂದರೆ ನೆಕ್ಲೆಸ್ ಬಂದು ಸಾನುಗೆ ಅಂತ ಮಾಡಿಸ್ಬೇಕಾಗಿತ್ತು ಇದ್ದು, ಅದಕ್ಕೋಸ್ಕರ ನೆಕ್ಲೆಸ್ ಮಾಡಿಸಿದ್ದು. ರಿಂಗು ಸಂತೋಗೆ ನನಗೆ ಅಂತ ಸುಮ್ಮನೆ ಮಾಡಿಸ್ಕೊಂಡಿದ್ದು. ಇನ್ನು ನೋಸ್ ಪಿನ್ನು ನಾನು ಹಳೇದು ತುಂಬ ದಿವಸದಿಂದ ಒಂದನೇ ಹಾಕಿದ್ದೆ. ಯಾವುದಾದ್ರೂ ಬೇರೆ ಚೇಂಜ್ ಮಾಡೋಣ ನೋಸ್ ಪಿನ್ ಅಂತ ಹೇಳಿಬಿಟ್ಟು ಅದನ್ನು ಕೂಡ ನೋಡ್ತಾ ಇದ್ದೆ. ಇವಾಗೆಲ್ಲ ಈ ರೀತಿ ಫ್ಲವರ್ ರೀತಿದು ಸ್ವಲ್ಪ ಟ್ರೆಂಡಿಂಗ್ ಜಾಸ್ತಿ ಇದೆ ಅಲ್ವಾ, ನಂದು ಕೂಡ ಫ್ಲವರ್ ರೀತಿಯೇ ಇರೋದು, ಬಟ್ ಆದರೆ ಇದು ಸ್ವಲ್ಪ ಟ್ರೆಂಡ್ ಇದೆ ಅಲ್ವಾ ಅಂತ ಹೇಳಿ ಅದನ್ನು ತೊಗೊಂಡ್ವಿ. ಇನ್ನು ಅದಾದಮೇಲೆ ಅವರು ಕೂಡ ಗೋಲ್ಡ್ನ ಕೊಟ್ಟರು. ಇನ್ನು ಅದೇ ಹೇಳ್ದಾಗೆ ರಿಂಗು ನನಗೆ ಸಂತುಗೆ ಅಂತ ಹೇಳಿ ಮಾಡಿಸ್ಕೊಂಡಿದ್ದು, ನೆಕ್ಲೆಸ್ಸು ಸಾನುಗೆ ಅಂತ ಹೇಳಿ ನಮ್ಮಲ್ಲಿ ದೊಡ್ಡವರಾದಾಗ ಅಂದರೆ ತುಂಬ ಜನ ದುಡ್ಡು ಕೊಟ್ಟಿರ್ತಾರೆ, ಮುಯಿ ಅಂತ ಹೇಳಿ ಅಣ್ಣ ಅಕ್ಕ ಮತ್ತು ಆಂಟಿ ಎಲ್ಲರೂ ಕೂಡ ತುಂಬ ದುಡ್ಡು ಕೊಟ್ಟಿದ್ದರು. ಅದಕ್ಕೋಸ್ಕರ ಅದ್ರ ಜೊತೆ ನಾವು ಸ್ವಲ್ಪ ಹಾಕಿ ಮಾಡಿಸೋಣ ಅಂತ ಹೇಳಿಬಿಟ್ಟು ಇವಾಗ ಅದು ನೆಕ್ಲೆಸ್ನ ಮಾಡಿಸಿರೋ ಅಂಥದ್ದು. ಇನ್ನು ಅಲ್ಲಿಂದ ಗೋಲ್ಡ್ ಅಂಗಡಿಯಿಂದ ಮುಗಿಸ್ಕೊಂಡು ಬಂದ್ವಿ. ಅಕ್ಕ ಅಡುಗೆ ಮಾಡಿದ್ಲು, ಅಂದರೆ ಮಟನು ಚಿಕನ್ ಎಲ್ಲದನ್ನು ತಂದು ಅಡುಗೆ ಮಾಡಿದ್ಲು. ಇನ್ನು ಬಂದು ಊಟ ಮುಗಿಸ್ಕೊಂಡು ಹಾಗೆ ಮಾತಾಡ್ತಾ ಕೂತಿದ್ವಿ. ಅಂದರೆ ಕೈಮಾನು ಕೂಡ ಮಾಡಿದ್ಲು, ಅದನ್ನು ಸ್ವಲ್ಪ ಎಣ್ಣೆನಲ್ಲಿ ಹಾಕಿದ್ಲು, ಹಾಗೆ ಸ್ವಲ್ಪ ಸಾಂಬಾರಲ್ಲಿ ಹಾಕಿ ಮಾಡಿದ್ಲು. ಇನ್ನು ಊಟ ಮುಗಿಸ್ಕೊಂಡು ನಾವು ಕೂಡ ಹೊರಟ್ವಿ. ಬರ್ತಾ ಹಾಗೆ ನಾನ್ ವೆಜ್ ತಿಂದಿದ್ದು ಈ ಬೇಸಿಗೆನಲ್ಲಿ ಸಾಕಾಗಿತ್ತು, ಅದಕ್ಕೋಸ್ಕರ ಸೋಡಾ ಕುಡಿಯೋಣ ಅಂಥೇಳಿ ಮಸಾಲ ಸೋಡಾನ ಕುಡಿತಾ ಕೂತಿದ್ದೆ. ಇನ್ನು ನೆರಳಲ್ಲಿ ಮರದ ನೆರಳು ಎಲ್ಲಿರುತ್ತೆ ಅಲ್ಲಿ ಗಾಡಿನ ಪಾರ್ಕ್ ಮಾಡಿದ್ವಿ. ಇನ್ನು ಸಾನುಕನು ಇಬ್ಬರು ಕೂಡ ಅಲ್ಲೇ ಮೈಸೂರಿನಲ್ಲೇ ಉಳ್ಕೊಂಡ್ರು, ರಜಾ ಇದೆ ಅಲ್ವಾ, ಅದಕ್ಕೋಸ್ಕರ ಅವರಿಬ್ಬರನ್ನ ಅಲ್ಲೇ ಇರ ಅಂದರೆ ಅವರು ಇರಿ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಸರಿ ಆಯಿತು ಇರಿ ಸ್ವಲ್ಪ ದಿನ ಅಂತ ಹೇಳಿ ಅವ್ರನ್ನ ಬಿಟ್ಟು ಬಂದ್ವಿ. ಇನ್ನು ಬರ್ತಾ ಹಾಗೇನೆ ಇಲ್ಲಿ ಸಂತೆಗೆ ಹೋಗಿದ್ದೆ. ಅಂದರೆ ಬೆಳ್ಳುಳ್ಳಿ ಖಾಲಿಯಾಗಿತ್ತು, ನಾಟಿ ಬೆಳ್ಳುಳ್ಳಿ. ಯೂಶ್ವಲಿ ತುಂಬ ವೀಡಿಯೋಸ್ಗಳಲ್ಲಿ ಹೇಳಿರ್ತೀನಲ್ವ ನಾನು ಬೆಳ್ಳುಳ್ಳಿ ಅದನ್ನೇ ತಗೊಳ್ಳೋ ಅಂಥದ್ದು. ಅದಕ್ಕೋಸ್ಕರ ಸಂತೆನೂ ಕೂಡ ಕಟ್ಟಿತ್ತು, ಅದಕ್ಕೋಸ್ಕರ ತೊಗೊಂಡು ಹೋಗ್ಬಿಡೋಣ ಅಂತ ಬಂದ್ವಿ. ಏನು ಕಮ್ಮಿ ಇಲ್ಲ ಪ್ರೈಸು, ಅರ್ಧ ಕೆ ಜಿ ನೂರೈವತ್ತು ರೂಪಾಯಿ ಇದೆ, ಮುನ್ನೂರು ರೂಪಾಯಿ ಕೆ ಜಿ ಬೆಳ್ಳುಳ್ಳಿ ಇದೆ. ತುಂಬ ಕಾಸ್ಟ್ಲಿಯಾಗಿ ಹೋಗಿದೆ, ಅದು ಯಾವಾಗ ಕಮ್ಮಿ ಆಗುತ್ತೋ ಗೊತ್ತಿಲ್ಲ. ನೂರೈವತ್ತೆಲ್ಲ ಕೆ ಜಿ ಇರ್ತಿತ್ತು, ಬಟ್ ಆದರೆ ಇವಾಗ ಅರ್ಧ ಕೆ ಜಿಗೆ ನೂರೈವತ್ತು ಕೊಟ್ಟು ತಗೊಳ್ಳೋ ರೀತಿ ಆಗಿಬಿಟ್ಟಿದೆ. ಇನ್ನು ಅದಾದಮೇಲೆ ಇಲ್ಲಿಂದ ಅಜ್ಜಿ ಮನೆಗೆ ಹೋಗೋದಿತ್ತು, ಅದಕ್ಕೋಸ್ಕರ ಸಂತು ಅವ್ವನಿಗೆ ಅಂತ ಹೇಳಿ ಹಣ್ಣುಗಳನ್ನ ತೊಗೊಂಡು ಬರೋದಕ್ಕೆ ಅಂತ ಹೇಳಿ ಹೋಗಿದ್ರು. ನಾನು ಬೆಳ್ಳುಳ್ಳಿ ತಂದು ಹಾಗೆ ನಿಂತಿದ್ದೆ. ಇನ್ನು ಸಂತು ಹಣ್ಣು ತೊಗೊಂಡು ಬರ್ತಾಯಿದ್ರು. ಇನ್ನು ಇಲ್ಲೇ ದೇವಸ್ಥಾನ ಇದೆ. ಇದು K R Pete district, K R Pete ಅಲ್ಲ ಪಾಂಡವಪುರ ಡಿಸ್ಟಿಕ್ ಬರುತ್ತೆ, ಚಿನಕುರಳಿ ಅಂತ ಹೇಳಿ on the way K R Pete ಇದೆ ಇಲ್ಲಿ.
ಹಾಕಿದೀನಿ ಕಣ್ರಿ. ವಾ
ಬಿತ್ತೆ ಅಲ್ವಾ? ಏನು ಸಾವಿತ್ರಮ್ಮ ಮಾಡ್ತಾಯಿದ್ದೀ? ಹ್ಞೂ, ಇವಾಗ ಬಂದು ಮೊಮ್ಮಗ ಬಂದಿಲ್ಲ, ನಾನು ನೋಡಿಲ್ಲ ಅಂತ ಅಳ್ತಿದ್ದಲ್ಲ, ಕರ್ಕೊಬಂದೆ ನಿನ್ನ ಮೊಮ್ಮಗನ.
ಬಂದನಪ್ಪ. ಒಳ್ಳೇದೇ ಈಗ ಬಂದಪ್ಪ.
ಬರಲಿಲ್ಲ ಬರಲಿಲ್ಲ ಅಂತಿದ್ದಲ್ಲವ್ವ, ಮೊಮ್ಮಗ ಬರಲಿಲ್ಲ, ಇಲ್ಲಿ ಬಂದೋದ್ರು ನನ್ನ ಮೊಮ್ಮಗ ಬರಲಿಲ್ವಲ್ಲ ಅಂತಿದ್ದಲ್ಲ, ಅದಕ್ಕೆ ಕರ್ಕೊಬಂದೆ ಕಣೋ.
ಅಲ್ಲೇ ಇದ್ದಾರಾ? ಬೇಡ ಅಂತ. ಹಾಂ. ಹ್ಞೂ, ಒಳ್ಳೇದೇ.
ಅಲ್ಲೇ ಮೈಸೂರಲ್ಲಿ ಉಳ್ಕೊಂಡ್ರವ್ರು. ಫ್ಯಾನ್ ಮಾಡ್ಲಿದ್ದೆ ಪ್ರಜು, ತಡಿಯೋಕ್ಕಾಯ್ತಲ್ಲ ಸಖಿಯ, ಏನು ಕತ್ಕತ್ತದೆ. ಆದ್ರೂ ಇವಳು ಒಬ್ಳು ಇಲ್ಲ ಅಂದರೆ ಚಾರು ಬೇಬಿ ಮನೆ ಸೈಲೆಂಟ್, ಫುಲ್ ಸೈಲೆಂಟು. ಇನ್ನು ಅವರ ಮನೆ ಹಬ್ಬಕ್ಕೆ ಬಂದಿದ್ದಾಗ ಸಂತು ಬರೋದಕ್ಕಾಗಲಿಲ್ಲ, ನನ್ನ ಬಿಟ್ಟು ಹಾಗೇ ಕರ್ಕೊಂಡು ಹೋಗ್ಬೇಕಾದ್ರೆ ಬರ್ತೀನಿ ಅಂತ ಹೇಳಿ ಊರಲ್ಲಿ ಜಮೀನು ಕೆಲಸ ಇದೆ ಅಂತ ಹೇಳಿ ಊರಿಗೆ ಹೋಗ್ಬಿಟ್ಟಿದ್ರು. ಅದಾದ ನೆಕ್ಸ್ಟಿಗೆ ನಾವೇ ಅಲ್ಲಿ ಬೇರೆ ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲಿಗೆ ಬಂದು ಪಿಕಪ್ ಮಾಡ್ಕೊಂಡು ಬ್ಯಾಂಗ್ಳೂರ್ಗೆ ಬಂದುಬಿಟ್ರು. ಇನ್ನು ಅದಾದಮೇಲೂ ಕೂಡ ಒಂದು ಎರಡು ಮೂರು ಸರಿ ಊರಿಗೆ ಕೆಲಸ ಅಂತ ಬಂದಿದ್ದರು ಜಮೀನು ಕೆಲಸಕ್ಕೆ. ಬಟ್ ಇಲ್ಲಿಗೆ ಬಂದು ಅವನ್ನ ನೋಡೋದಕ್ಕಾಗಿರಲಿಲ್ಲ.
ಹೋಗಿದ್ ಬಂದು ಎಲ್ಲಿ ಯಜಮಾನ್ರು ಪತಿದೇವರು, ನಿಮ್ಮ ಪತಿದೇವರು ಗೊತ್ತಿದ್ದದ
ಅದಕ್ಕೆ ಅವ್ವ ಫೋನ್ ಮಾಡಿಬಿಟ್ಟು ಅಂತಾಯಿತು, ನಿಮ್ಮ ಯಜಮಾನ್ರು ಇಲ್ಲಿವರೆಗೆ ಬಂದ್ರೂ ಬಂದು ನೋಡ್ತಾ ಇಲ್ಲ, ನನ್ನ ಬಂದು ನೋಡಲಿಲ್ಲ ಅಂತ ಹೇಳಿ. ಅದಕ್ಕೋಸ್ಕರ ಸಂತು ಅವ್ವ ಹಿಂಗೆ ಹೇಳ್ತಾನೆ ಇದ್ದಾರೆ, ಬನ್ನಿ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಇವತ್ತು ಅದಕ್ಕೋಸ್ಕರನೇ ಕರ್ಕೊಂಡು ಬಂದೆ.
ಗಾಳಿ ಬರ್ತಾ ಇಲ್ಲ.
ಅದಕ್ಕೆ ಅವ್ವನ ರೇಗಿಸ್ತಾ ಇದೆ, ಹಿಂಗೆ ಅಂತಿದ್ದಲ್ಲವ ಅದಕ್ಕೇ ಕರ್ಕೊಂಡು ಬಂದೆ ಅಂತ ಹೇಳಿ. ಇನ್ನು ಅದಾದಮೇಲೆ ಆಂಟಿನೂ ಕೂಡ ಇದೇ ಊರಲ್ಲಿದ್ದಾರೆ ಅಂತ ಹೇಳಿದ್ನಲ್ವ, ಅವರು ಬಂದಿದ್ದರು. ಅತ್ತೆನೂ ಕೂಡ, ಅತ್ತೆ ಮಾವನೂ ಮದುವೆಗೆ ಹೋಗಿ ಬಂದಿದ್ದರು. ಇನ್ನು ಪ್ರಿಯೋರಮ್ಮ, ದರ್ಶಿ ಪ್ರಿಯೋರಮ್ಮ ಅತ್ತೆನೂ ಕೂಡ ಎಲ್ಲರೂ ಕೂತ್ಕೊಂಡು ಹಾಗೆಯೇ ಒಂದಷ್ಟು ಹೊತ್ತು ಮಾತಾಡೋಣ ಅಂತ ಮಾತಾಡ್ತಾಯಿದ್ವಿ. ಟೈಮು ಆಲ್ರೆಡಿ ಐದು ಗಂಟೆ ಆಗಿದೆ. ಅಲ್ಲಿ ಗೋಲ್ಡ್ ಅಂಗಡಿನಲ್ಲೇ ತುಂಬ ಲೇಟ್ ಆಗಿಬಿಟ್ಟಿತ್ತು ಟೈಮು. ಅಂದರೆ ತುಂಬ ಜನ ಇರ್ತಾರೆ ಅಲ್ಲಿ ಗೋಲ್ಡ್ ಅಂಗಡೀಲಿ, ಅದಕ್ಕೋಸ್ಕರ ಅಲ್ಲಿ ಮುಗಿಸ್ಕೊಂಡು ಬರೋದ್ರೊಳಗೇನೆ ಟೈಮು ಒಂದು ಗಂಟೆ ಆಗಿಬಿಡ್ತು. ಇನ್ನು ಅಲ್ಲಿ ಊಟ ಮುಗಿಸ್ಕೊಂಡು ಇಲ್ಲಿಗೆ ಬರೋದ್ರೊಳಗೆ ಮೂರು ಗಂಟೆ ಟೈಮ್ ಆಗಿತ್ತು. ಇನ್ನು ಹಾಗೆ ಸ್ವಲ್ಪ ಹೊತ್ತು ಎಲ್ಲರೂ ಮಾತಾಡ್ತಾ ಕೂತ್ಕೊಂಡ್ವಿ. ಕೂತ್ಕೊಂಡು ಹೊರಡೋಣ ಅಂತ ಹೊರಟ್ವಿ. ಅಂದರೆ ಇದು ಊರ ಒಳಗಡೆ ಇರೋ ಮನೆ ಅಂತ ಹೇಳಿದ್ದೀನಲ್ವ, ಇಲ್ಲಿಂದ ಅಲ್ಲಿ ರಾಕಿ ಇದ್ದಾನಲ್ಲ ಹೊಲದ ಹತ್ರ ಮನೆ, ಅಲ್ಲಿಗೆ ಹೋಗಿದ್ದು ಹೋಗೋಣ ಅಂತ ಹೇಳಿ ಎಲ್ರಿಗೂ ಬಾಯ್ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ಇನ್ನು ಅಲ್ಲಿ ಹೋದ್ವಿ. ರಾಕಿನೂ ಏನು ಫುಲ್ ಖುಷಿಯಿಂದ ಕುಣಿತಿದ್ದ. ಅವನಿಗೆ ನಾವು ಹೋದ್ವಿ ಅಂದರೆ ಸಾಕು ಫುಲ್ ಖುಷಿಯಾಗ್ಬಿಡುತ್ತೆ.
ಏ ಅದಕ್ಕೆ ತಿನ್ಬೇಕು
ಸಂತು ಇನ್ನು ಹಾಗೇನೆ ಅವನಿಗೆ ತಿನ್ನೋದಕ್ಕೆ ಅಂತ ಹೇಳಿ ಅವನಿಗೆ ಗ್ರೇವಿ ಪ್ಯಾಕೆಟ್ಗಳು ತುಂಬ ಇಷ್ಟ ಆಗುತ್ತೆ.
ಏನೋ ನನ್ ಮಗ ಬೇಡ ಅಂದ್ರೆ ಬೇಡವೇ ಬೇಡ.
ಡ್ರೋಲ್ಸ್ ಅದನ್ನು ತಂದಿದ್ವಿ, ಅದನ್ನು ಹಾಕೋದಕ್ಕೋಸ್ಕರ ಹಾಕ್ತಾಯಿದ್ರು.
ಅದು ಹಂಗೆ ಕೇಳಿಲ್ಲ ಸಂತು, ಅದಕ್ಕೆ ದೊಡ್ಡದಾಗ್ತದೆ.
ಸಂತುಗೆ ಹಾಗೆ ಮಕ್ಳಿಗೆ ಹೆಂಗೆ ತಿನ್ನೋದಕ್ಕೆ ಕೊಡ್ತಾರೆ ತಂದ ತಕ್ಷಣ ಹಾಗೆ ರಾಕಿಗೂ ಕೊಡು ಇಲ್ಲಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅವರು ಇಸ್ಕೊಂಡು ಹಾಕ್ತಾಯಿದ್ರು. ಇನ್ನು ಅದಾದಮೇಲೆ ಅತ್ತೆ ನಾನು ಇಬ್ಬರು ಕೂಡ ಮಾವಿನಕಾಯಿ ಕಿತ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾಯಿದ್ವಿ. ಮಾವಿನಕಾಯಿ ಇವಾಗ ಮಾತ್ರ ಸ್ವಲ್ಪನೂ ಚೆನ್ನಾಗಿ ಬರ್ತಾಯಿಲ್ಲ ಅಂತ ಹೇಳ್ತಾಯಿದ್ರು ಅತ್ತೆ. ಅಂದರೆ ಈ ವರ್ಷ ಮಳೆನೂ ಕೂಡ ಇಲ್ಲ, ಹಾಗೆಯೇ ಮಳೆ ಸ್ವಲ್ಪ ಒನ್ ಟೈಮ್ ಏನೋ ಬಂದು ಹೋಗಿದೆಯಂತೆ. ಅದು ಮಳೆ ಬಿದ್ದು ಮತ್ತೆ ಬಿಸಿಲು ಜಾಸ್ತಿ ಬೀಳೋಕ್ಕೆ ಶುರುವಾಗಿದ್ದರಿಂದ ಸೈಡಲ್ಲೆಲ್ಲ ಮಾವಿನಕಾಯಿಗಳು ಕೊಳೆತು ಹೋಗ್ತಿದೆ, ಅದು ಸರಿಯಾಗಿ ಬರ್ತಾಯಿಲ್ಲ ಅಂತ ಹೇಳ್ತಾಯಿದ್ರು. ಅದು ಹೇಗಾಗ್ಬಿಟ್ಟಿತ್ತು ಅಂದರೆ ಒಂದು ಸೈಡ್ ಕಾಯಿ ಇರ್ತಿತ್ತು, ಇನ್ನೊಂದು ಸೈಡ್ ಎಲ್ಲೋ ಮತ್ತು ಕಪ್ಪಾಗಿಬಿಟ್ಟು ಹಾಗೆ ಹಾಳಾಗ್ಬಿಟ್ಟಿರೋ ಅಂಥ ಮಾವಿನಕಾಯಿಗಳಿದ್ವು.
ಹ್ಞೂ, ಅವಳಿಗೆ ಯಾವ್ದೋ ಫೋನ್ ಬಂದಿತ್ತು. ಅದೇ ನಾವು ಟ್ರಿಪ್ ಹೋಗಿದ್ವಲ್ಲ ನಾವು ಭವಿಯವರು, ಅವಾಗ ಅಕ್ಕ ನೀವೇ
ಇನ್ನು ಹಾಂ ತೋತಾಪುರಿ ಮಾವಿನಕಾಯಿ ಇತ್ತು. ಅಂದರೆ ಪೂರ್ತಿ ಇರುವಂಥದ್ದು ಒಂದಷ್ಟು ಗಿಡಗಳು, ಬಾದಾಮಿ ಗಿಡಗಳು, ಅದನ್ನು ಬೇರೆಯವರಿಗೆ ಕೊಟ್ಬಿಟ್ಟಿರ್ತಾರೆ. ಇದು ತೋತಾಪುರಿ ಗಿಡ, ಇದನ್ನು ಏನು ಸೇಲ್ ಮಾಡಲ್ಲ, ಇದು ಮನೆಯಲ್ಲಿ ಎಲ್ರಿಗೂ ಇರಲಿ ಅಂತ ಹೇಳಿ ಇದನ್ನು ಹಾಗೆ ಇಟ್ಕೊಂಡಿರ್ತಾರೆ.
ಬಂದಿಲ್ಲ ದರ್ಶಿ ಅಂತ ಏನಿಲ್ಲ.
ಅದಕ್ಕೋಸ್ಕರ ಸ್ವಲ್ಪ ತೋತಾಪುರಿ ಕಾಯಿಗಳನ್ನ ಕಿತ್ಕೊಡ್ತೀನಿ ಅಂತ ಹೇಳಿ ಬಂದರು.
ದರ್ಶಿ ಬಂದವಳೆ, ಅಮ್ಮ ಬಂದದೆ ನೋಡಕ್ಕೆ.
ಅಂದರೆ ಅದನ್ನು ಬಾದಾಮಿ ಹಣ್ಣನ್ನು ಕೂಡ ಸ್ವಲ್ಪ ಕಿತ್ಕೊಡ್ತೀನಿ ಅಂತ ಹೇಳಿದರು.
ಆಮೇಲೆ ಬಂದು ಬಂದವಳೆ ಎಲ್ಲ ಬನ್ನಿ.
ಇದನ್ನು ಕೂಡ ಕಿತ್ಕೊಳ್ಳೋಣ ಅಂತ ಕಿತ್ಕೊತಾ ಇದ್ವಿ. ಕಳೆದ ಸರಿ ಬಂದಾಗ ಇನ್ನೂ ತುಂಬ ಚಿಕ್ಕ ಚಿಕ್ಕದಿದ್ವು ಇದು ಮಾವಿನಕಾಯಿಗಳು, ಇವಾಗೆಲ್ಲ ದೊಡ್ಡದಾಗಿದೆ. ಅದಕ್ಕೋಸ್ಕರ ಬ್ಯಾಂಗ್ಳೂರಲ್ಲಿ ಅಂದರೆ ಒಂದು ಮಾವಿನಕಾಯಿನ ತೊಗೊತೀನಿ ಅಂದರೆ ಅದೇ ಐವತ್ತು ರೂಪಾಯಿ ಆಗುತ್ತೆ ನಿಜಕ್ಕೂ. ಊರ ಕಡೆ ಎಷ್ಟೆಲ್ಲ ಕಿತ್ಕೊಡ್ತಿದ್ರು ಗೊತ್ತಾ, ಅತ್ತೆ ಸಾಕು ಅತ್ತೆ ಬನ್ನಿ ಬನ್ನಿ ಅಂದ್ರೂ ಇರ್ಮಗ ಇನ್ನು ಸ್ವಲ್ಪ ಕೀಳ್ತೀನಿ ಇನ್ನು ಇರ್ಮಗ ಅಂತ ಹೇಳ್ಬಿಟ್ಟು ಅತ್ತೆ ಒಂದಷ್ಟು ಕೀಳ್ತಾನೆ ಇದ್ದರು.
ಅವತ್ತು ನಾವು ರೆಸಾರ್ಟ್ಗೆ ಹೋಗಿದ್ವಲ್ಲ, ಅವತ್ತು ಬಂದವ್ರೆ.
ಇನ್ನು ಅದಾದಮೇಲೆ ಒಂದಷ್ಟು ತೋತಾಪುರಿ ಮಾವಿನಕಾಯಿನ ಕಿತ್ಕೊಂಡ್ವಿ.
ಸಾಕ್ ಬಂದ್ರತೆ ಬಂದವ್ರೆ. ಈಗ ಹೇಳ್ದಂಗೆ ಬಂದ್ಬಿಟ್ರೆ ನಾವೇ ಹೆಂಗೆ ಕಾಣೋದು?
ಅದಾದಮೇಲೆ ಬಾದಾಮಿ ಮಾವಿನಕಾಯಿನೂ ಕಿತ್ಕೊಳ್ಳೋಣ ಅಂತ ಹೋದ್ವಿ.
ಅಯ್ಯೋ, ಇರ್ತೀನಿ ಮನೇಲಿ.
ಅಲ್ಲೆಲ್ಲ ಗಿಳಿ ಕಚ್ಚಿದ್ದು ಎಷ್ಟು ಮಾವಿನಕಾಯಿಗಳು ಬಿದ್ದಿದ್ವು ಗೊತ್ತಾ ನೋಡಿ. ಅದು ಹಣ್ಣಾಗಿರೋದನ್ನೇ ಹುಡುಕಿ ಹುಡುಕಿ ಕಚ್ಚಿರುತ್ತೆ. ನಿಜಕ್ಕೂ ಮುಂಚೆ ಚಿಕ್ಕದ್ರಲ್ಲಿದ್ದಾಗ ನಾವು ಇದನ್ನೆಲ್ಲದನ್ನು ಕೂಡ ಅದೇನು ಹಕ್ಕಿ ಕಚ್ಚಿದ್ದು ಹಣ್ಣು ಅಂತ ಹೇಳಿ ಅದು ಕಚ್ಚಿರೋ ಸೈಡ್ ಬಿಟ್ಟು ಇನ್ನು ಆಪೋಸಿಟ್ ಸೈಡಲ್ಲಿ ಕಿತ್ತು ತಿಂತಿದ್ವಿ. ಬಟ್ ಇವಾಗೆಲ್ಲ ಭಯ ಆಗುತ್ತೆ, ಏನೇನೋ ಕಾಯಿಲೆಗಳೆಲ್ಲ ಬರೋದು ನೋಡಿ ನೋಡಿ ನಿಜಕ್ಕೂ ಭಯ ಅನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಬೇಡ ಅಂತ ಹೇಳಿ ಅಲ್ಲೇ ಬಿಸಾಡಿ ಅದನ್ನು ಬಂದ್ವಿ. ಅಂದರೆ ಅದು ಹಣ್ಣಿರೋ ಅಂಥದ್ದನ್ನು ನೋಡಿನೇ ತಿಂದು ಹಾಕಿರುತ್ತೆ ಗಿಳಿಗಳು, ಅಷ್ಟು ಟ್ಯಾಲೆಂಟೆಡ್ ಇದೆ ಅದಕ್ಕೆ. ಇನ್ನು ಅದಾದಮೇಲೆ ಇಲ್ಲಿ ಇನ್ನೂ ಒಂದು ಮಾವಿನ ಮರ ಇದೆ. ಅಂದರೆ ಇದು ಜೀರಿಗೆ ಮಾವಿನಕಾಯಿ, ಉಪ್ಪಿನಕಾಯಿ ಹಾಕ್ತಾರಲ್ಲ ಜೀರಿಗೆ ಮಾವಿನಕಾಯಿ, ಅದ್ರ ಮರ. ಅದಕ್ಕೋಸ್ಕರ ಸ್ವಲ್ಪ ಉಪ್ಪಿನಕಾಯಿಗೆ ಇದನ್ನು ಸ್ವಲ್ಪ ಕೀಳ್ಸ್ಕೊಂಡು ಹೋಗೋಣ ಅಂತೇಳಿ ಈ ಕಡೆ ಬಂದೆ. ಇನ್ನು ಮಾವಿನಕಾಯಿ ಎಲ್ಲ ಕಿತ್ತು ಹೋಗೋದ್ರೊಳಗೆ ದರ್ಶಿಯವ್ರ ಹಸ್ಬೆಂಡು ಇದೇ ಊರಲ್ಲಿ ಕೆಲ್ಸಕ್ಕೆ ಬರೋದು, ಅಂದರೆ ಇಲ್ಲಿ ಫ್ಯಾಕ್ಟ್ರಿ ಇದೆ ಅಂತ ಹೇಳಿದ್ದೆ ಅಲ್ವಾ, ಇಲ್ಲೇನೆ ಕೆಲ್ಸಕ್ಕೆ ಬರೋ ಅಂಥದ್ದು. ಅವರು ಕೆಲಸ ಮುಗಿಸಿ ಹೋಗ್ತಾಯಿದ್ರು, ನಾವು ಹಾಗೆ ಕಾರ್ ಹತ್ತೋದಕ್ಕೆ ಅಂತ ಬರ್ತಾಯಿದ್ವಿ. ಇನ್ನು ಬಂದು ಅವರು ಕೂಡ ಮಾತಾಡ್ಸ್ಕೊಂಡು ಹೋದರು. ಇನ್ನು ಇಲ್ಲಿಂದ ಹೊರಡೋದ್ರೊಳಗೆ ಸೂರ್ಯ ಮುಳುಗೋ ಹೊತ್ತಾಗಿತ್ತು, ಸಂಜೆ ಟೈಮು ಆರು ಗಂಟೆ ಆಗಿತ್ತು. ಇನ್ನು ಬ್ಯಾಂಗ್ಳೂರ್ ಕಡೆ ಬಂದ್ವಿ, ಟ್ರಾಫಿಕ್ ಇತ್ತು. ಎಷ್ಟಿತ್ತು ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಇಲ್ಲಿ ಟೋಲಲ್ಲೂ ಕೂಡ ಇತ್ತು. ಟೋಲ್ ಮುಗಿಸಿ ಬಿಡದಿ ಫ್ಲೈಓವರ್ ಮೇಲೆ ಹೋದರೆ ಅಲ್ಲೂ ಕೂಡ ಅಷ್ಟೇ ಟ್ರಾಫಿಕ್ ನಿಂತಿತ್ತು. ಎಲ್ಲರೂ ಎಲೆಕ್ಷನ್ಗೆ ಅಂತ ಹೇಳಿ ಮೂರು ದಿನ ರಜೆ ಸಿಕ್ತು ಅಂತ ಊರಿಗೆ ಹೋಗಿದ್ರಲ್ವ, ಅದಕ್ಕೋಸ್ಕರ ಇವತ್ತು ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಇನ್ನು ನಾವು ಕೂಡ ಮನೆಗೆ ಹೋಗೋದ್ರೊಳಗೆ ಸಾಕಾಗೋಯಿತು. ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು.